ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಕಾಲೇಜು ಶಿಕ್ಷಣ ಇಲಾಖೆಯ ಡಿಜಿಟಲ್ ಇ ಕಲಿಕೆಗೆ ಸ್ವಾಗತ. ನನ್ನ ಹೆಸರು SRIDHAR R. ನಾನು ಕನ್ನಡ ಸಹಾಯಕ ಪ್ರಾಧ್ಯಾಪಕನಾಗಿ ಪ್ರಸ್ತುತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ವಿಜಯನಗರ, ಬೆಂಗಳೂರು ಇಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀನಿ. ಈ ದಿನದ ಆನ್ಲೈನ್ ತರಗತಿಯಲ್ಲಿ ದ್ವಿತೀಯ ಬಿ ಸಿ ಎ ಮೂರನೇ ಸೆಮಿಸ್ಟರ್ ಕನ್ನಡ ಭಾಷೆಯ ಪಠ್ಯದಲ್ಲಿನ ಘಟಕ ಎರಡರ ಪ್ರಬಂಧಗಳು ವಿಭಾಗದಲ್ಲಿನ ಜೀವನ ಚರಿತ್ರೆಯ ಆಯ್ದ ಭಾಗ, ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಅವರ ಜೀವನ ಚರಿತ್ರೆಯ ಆಯ್ದ ಭಾಗ ಭಾಗ್ಯವಂತ ಗಿಡ ಮುದ್ದಾದ ಎಲೆ, ಹಸನ್ ನಯೀಂ ಸುರಕೋಡ ಅವರು ಬರೆದಿರುವಂತ ಕನ್ನಡಕ್ಕೆ ಅನುವಾದಿಸಿರುವಂತ ಈ ಜೀವನ ಚರಿತ್ರೆಯ ಆಯ್ದ ಭಾಗವಾದ ವಿಶ್ಲೇಷಣೆಯನ್ನ ನೋಡೋಣ. ಈ ಈ ಪಠ್ಯದ ವಿಶ್ಲೇಷಣೆಗಿಂತ ಮೊದಲು ಹೊಸಗನ್ನಡದಲ್ಲಿ ಸಾಹಿತ್ಯ ಪ್ರಕಾರವಾಗಿ ಜೀವನ ಚರಿತ್ರೆಯನ್ನ ನಾವು ಗುರುತಿಸಬಹುದು. ಕನ್ನಡದಲ್ಲಿ ಪ್ರಮುಖವಾದಂತಹ ಕೆಲವು ಜೀವನ ಚರಿತ್ರೆಗಳು ಇದಾವೆ. ಅದರ ಕಿರು ಪರಿಚಯವನ್ನ ನಾನು ನಿಮ್ಗೆ ಮಾಡಿಕೊಡ್ತೀನಿ. ಆತ್ಮಕಥೆ ಮತ್ತು ಜೀವನ ಚರಿತ್ರೆ ಪ್ರಕಾರಗಳಲ್ಲಿನ ವ್ಯತ್ಯಾಸದ ಬಗ್ಗೆ ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಜೀವನ ಚರಿತ್ರೆ ಮತ್ತು ಆತ್ಮಕಥೆ ಇವೆರಡಕ್ಕೂ ವ್ಯತ್ಯಾಸ ಇದೆ. ಆತ್ಮಕಥೆಯನ್ನ ಆಟೋಬಯೋಗ್ರಫಿ ಅಂತಾರೆ, ಜೀವನ ಚರಿತ್ರೆಯನ್ನ ಬಯೋಗ್ರಫಿ ಅಂತ ಹೇಳ್ತಾರೆ. ಒಬ್ಬ ವ್ಯಕ್ತಿಯ ಬದುಕಿನ ಬಗ್ಗೆ, ಒಬ್ಬ ವ್ಯಕ್ತಿಯ ಸಾಧನೆಯ ಬಗ್ಗೆ ಆ ವ್ಯಕ್ತಿಯೇ ಬರ್ಕೊಂಡ್ರೆ ಅದು ಆತ್ಮಕಥೆ. ಒಬ್ಬ ವ್ಯಕ್ತಿಯ ಬದುಕಿನ ಬಗ್ಗೆ, ಆತನ ಸಾಧನೆಗಳ ಬಗ್ಗೆ ಇನ್ನೊಬ್ಬ ವ್ಯಕ್ತಿ ಸ್ಫೂರ್ತಿಗೊಂಡು ಬರೆದ್ರೆ ಅದು ಜೀವನ ಚರಿತ್ರೆ ಆಗುತ್ತೆ. ಇದು ಸಂಕ್ಷಿಪ್ತವಾಗಿ, ಸ್ಥೂಲವಾಗಿ ಈ ಒಂದು ಡಿಫರೆನ್ಸ್ ಅನ್ನ ನಾವು ಮಾಡ್ಕೊಳ್ಬೋದು. ಕನ್ನಡದಲ್ಲಿ ಹಲವಾರು ಜೀವನ ಚರಿತ್ರೆಗಳು ಪ್ರಕಟ ಆಗಿದ್ದಾವೆ. ಅದರಲ್ಲೂ ಎಂ ಎಸ್ ಪುಟ್ಟಣ್ಣ ಅವರು ಕುಣಿಗಲ್ ರಾಮಶಾಸ್ತ್ರಿಗಳ ಜೀವನ ಚರಿತ್ರೆಯನ್ನ ಮೊದಲನೇ ಬಾರಿಗೆ ಕನ್ನಡಕ್ಕೆ ತಂದ್ರು. ಇದು ಮೊಟ್ಟ ಮೊದಲ ಕನ್ನಡದ ಜೀವನ ಚರಿತ್ರೆ ಅಂತ ಹೇಳ್ತಾರೆ. ಇನ್ನು ಬಸವಣ್ಣನ ಬಗ್ಗೆ ಎಂ ಚಿದಾನಂದ ಮೂರ್ತಿ ಅವರು ಬಸವಣ್ಣನವರು ಅನ್ನೋ ಒಂದು ಕೃತಿಯನ್ನ ರಚಿಸಿದ್ದಾರೆ. ಅಮೆರಿಕದ ಗಾಂಧಿ, ಕ್ರಾಂತಿಕಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಈ ಎರಡೂ ಜೀವನ ಚರಿತ್ರೆಯನ್ನ ಬರೆದವರು ಜೆ ದೇ ಜವರೇಗೌಡರು. ಇನ್ನು ಜಯಪ್ರಕಾಶ್ ನಾರಾಯಣ ಅವ್ರ ಬಗ್ಗೆ ಡಿ ಎಸ್ ನಾಗಭೂಷಣ ಅವರು ಒಂದು ಅಪೂರ್ಣ ಕ್ರಾಂತಿಯ ಕತೆ ಎಂಬ ಜೀವನ ಚರಿತ್ರೆಯನ್ನ ಬರೆದಿದ್ದಾರೆ. ಬಿ ಪಿ ರಾಧಾಕೃಷ್ಣ ಅವರು ಚಾರ್ಲ್ಸ್ ಡಾರ್ವಿನ್ ಜೀವನ ಚರಿತ್ರೆಯನ್ನ, ಬಿ ಜಿ ಎಲ್ ಸ್ವಾಮಿ ಅವರ ಜೀವನ ಚರಿತ್ರೆಯನ್ನ ಕನ್ನಡದಲ್ಲಿ ಪ್ರಕಟಿಸಿದ್ದಾರೆ. ಕುಂ ವೀರಭದ್ರಪ್ಪ ಅವರು ಜಗತ್ಪ್ರಸಿದ್ಧ ನಟ ಚಾರ್ಲಿ ಚಾಪ್ಲಿನ್ ನನ್ನ ಜೀವನ ಚರಿತ್ರೆಯನ್ನ ಕನ್ನಡಕ್ಕೆ ತಂದಿದ್ದಾರೆ. ಇನ್ನು ನೇಮಿಚಂದ್ರ ಅವರು ಮೇರಿ ಕ್ಯೂರಿ ಅವರ ಬದುಕಿನ ವಿವರವನ್ನ, ಜೀವನ ಚರಿತ್ರೆಯನ್ನ ಬೆಳಕಿನ ಕಿರಣ ಎಂಬ ಹೆಸರಲ್ಲಿ ಕನ್ನಡಕ್ಕೆ ತಂದಿದ್ದಾರೆ.
ಕುವೆಂಪು ಅವರ ಬಗ್ಗೆ ಪ್ರಭುಶಂಕರ್ ಅವರು ರಾಷ್ಟ್ರಕವಿ ಕುವೆಂಪು ಅನ್ನೋ ಕೃತಿಯನ್ನ ರಚಿಸಿದ್ದಾರೆ. ಡಿ ವಿ ಜಿ ಅವರು ದಿವಾನ್ ರಂಗಾಚಾರ್ಲು ಅನ್ನೋ ಜೀವನ ಚರಿತ್ರೆಯನ್ನ ರಚಿಸಿದ್ದಾರೆ. ತೀತಾ ಶರ್ಮರು ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಜೀವನ ಚರಿತ್ರೆಯನ್ನ ರಚಿಸಿದ್ದಾರೆ. ಪ್ರಭುಶಂಕರ್ ಅವರು ಲೆಬನಾನಿನ ಪ್ರಮುಖ ಕವಿ ಖಲೀಲ್ ಗಿಬ್ರಾನನ ಜೀವನ ಚರಿತ್ರೆಯನ್ನ ಕನ್ನಡಕ್ಕೆ ತಂದಿದ್ದಾರೆ. ಎ ಆರ್ ಕೃಷ್ಣಶಾಸ್ತ್ರಿ ಅವರು ಬಂಕಿಮಚಂದ್ರರ ಜೀವನ ಚರಿತ್ರೆಯನ್ನ ಕನ್ನಡಕ್ಕೆ ತಂದಿದ್ದಾರೆ. ಜ್ಞಾಪಕ ಚಿತ್ರಶಾಲೆ ಡಿ ವಿ ಜಿ ಅವರ ಜ್ಞಾಪಕ ಚಿತ್ರಶಾಲೆಯ ಸಂಪುಟಗಳು ಹಲವು ವ್ಯಕ್ತಿಗಳ ಸಾಧಕರ ಜೀವನ ಚರಿತ್ರೆಯನ್ನ ಕಟ್ಕೊಡುತ್ತೆ. ಸ್ವಾಮಿ ಪುರುಷೋತ್ತಮಾನಂದರು ವಿವೇಕಾನಂದರ ಬಗ್ಗೆ ವೀರ ಸನ್ಯಾಸಿ ವಿವೇಕಾನಂದ ಎಂಬ ಜೀವನ ಚರಿತ್ರೆಯನ್ನು ರಚಿಸಿದ್ದಾರೆ. ಕುವೆಂಪು ಅವರು ರಾಮಕೃಷ್ಣ ಪರಮಹಂಸ ಸ್ವಾಮಿ ವಿವೇಕಾನಂದ ಎಂಬ ಜೀವನ ಚರಿತ್ರೆಯನ್ನ ಕನ್ನಡಕ್ಕೆ ತಂದಿದ್ದಾರೆ. ಹಾಮಾ ನಾಯಕರು ರವೀಂದ್ರನಾಥ ಟ್ಯಾಗೋರ್ ಅವರ ಜೀವನ ಚರಿತ್ರೆಯನ್ನ ಕನ್ನಡದಲ್ಲಿ ಪ್ರಕಟಿಸಿದ್ದಾರೆ. ಇದು ಕನ್ನಡದಲ್ಲಿ ಪ್ರಕಟ ಆಗಿರುವಂತಹ ಪ್ರಮುಖ ಜೀವನ ಚರಿತ್ರೆಗಳ ಕಿರುಪರಿಚಯ. ಇನ್ನು ಆತ್ಮಕಥೆಗಳ ವಿಚಾರಕ್ಕೆ ಬಂದ್ರೆ ಕನ್ನಡದ ಬಹುಮುಖ್ಯ ಲೇಖಕರು ತಮ್ಮ ಆತ್ಮಕಥೆಯನ್ನ ರಚಿಸಿದ್ದಾರೆ. ಪ್ರಧಾನವಾಗಿ ಅಥವಾ ಪ್ರಮುಖವಾಗಿ ಗುರುತಿಸೋದಾದ್ರೆ ಕುವೆಂಪು ಅವ್ರದ್ದು ನೆನಪಿನ ದೋಣಿಯಲ್ಲಿ ಎಂಬ ಆತ್ಮಕಥೆ ಪ್ರಕಟ ಆಗಿದೆ. ಕಾರಂತರದು ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಎಂಬ ಆತ್ಮಕಥೆ ಪ್ರಕಟ ಆಗಿದೆ. ಪಿ ಲಂಕೇಶ್ ಅವ್ರದ್ದು ಹುಳಿಮಾವಿನ ಮರ ಎಂಬ ಆತ್ಮಕಥೆ ಪ್ರಕಟವಾಗಿದೆ. You are Ananthamurthy ಅವರ ಸುರಗಿ ಎಂಬ ಆತ್ಮಕಥೆಯು ಪ್ರಕಟ ಆಗಿದೆ. ಜಿ ಎಚ್ ನಾಯಕರ ಬಾಳು ಎಂಬ ಆತ್ಮಕಥೆ ಪ್ರಕಟವಾಗಿದೆ. ಇತ್ತೀಚೆಗೆ ತೀರ್ಕೊಂಡಂತ ವಿಮರ್ಶಕರಾದಂತ ಜಿ ಎಸ್ ಅಮೂರ್ ಅವರ ನೀರ ಮೇಲಣ ಗುಳ್ಳೆ ಎಂಬ ಆತ್ಮಕಥೆಯು ಕನ್ನಡದಲ್ಲಿ ಪ್ರಕಟವಾಗಿದೆ. ಇನ್ನು ದಲಿತ ಸಾಹಿತಿಗಳ ಕೆಲವು ಆತ್ಮಕಥೆಗಳು ಕನ್ನಡದಲ್ಲಿ ಪ್ರಕಟವಾಗಿದ್ದಾವೆ. ಊರುಕೇರಿ ಸಿದ್ಧಲಿಂಗ ಸಿದ್ಧಲಿಂಗಯ್ಯ ಅವರ ಆತ್ಮಕಥೆ ಮೂರು ಸಂಪುಟಗಳಲ್ಲಿ ಪ್ರಕಟ ಆಗಿದೆ. ನೆನಪಿನ ಹಕ್ಕಿಯನ್ನು ಆರಲು ಬಿಟ್ಟು ಎಂಬ ಆತ್ಮಕಥೆ ಮೂಡ್ನಕೋಡು ಚಿನ್ನಸ್ವಾಮಿ ಅವರು ಬರೆದಿರುವಂತಹ ಆತ್ಮಕಥೆ, ಇದು ಕೂಡ ಕನ್ನಡದಲ್ಲಿ ಪ್ರಕಟ ಆಗಿದೆ. ಗೌರ್ಮೆಂಟ್ ಬ್ರಾಹ್ಮಣ ಅರವಿಂದ್ ಮಾಲಗತ್ತಿ ಅವರು ಬರೆದಿರುವಂತಹ ಆತ್ಮಕಥೆ ಕನ್ನಡದಲ್ಲಿ ಪ್ರಕಟ ಆಗಿದೆ. ಕೆಲವು ಮರಾಠಿ ದಲಿತ ಆತ್ಮಕಥೆಗಳು ಕನ್ನಡಕ್ಕೆ ಬಂದಿದ್ದಾವೆ. ಅವು ಅಕ್ರಮ ಸಂತಾನ ಆಗಿರ್ಬೋದು, ಉಚಲ್ಯ ಆಗಿರ್ಬೋದು, ಗಬಾಳ ಆಗಿರ್ಬೋದು. ಶರಣ್ ಕುಮಾರ್ ಲಿಂಬಾಳೆ, ಲಕ್ಷ್ಮಣರಾವ್ ಗಾಯಕ್ವಾಡ್ ಈ ಈ ಮರಾಠಿ ದಲಿತ ಸಾಹಿತಿಗಳ ಆತ್ಮಕಥೆಯು ಕನ್ನಡಕ್ಕೆ ಬಂದಿದೆ. ಎಸ್ ಎಲ್ ಭೈರಪ್ಪ ಅವರದು ಬಿತ್ತಿ ಎಂಬ ಹೆಸರಿನಲ್ಲಿ ಒಂದು ಆತ್ಮಕಥೆ ಪ್ರಕಟವಾಗಿದೆ. ಭಾವ ಇದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಆತ್ಮಕಥೆ. ಎಚ್ ನರಸಿಂಹಯ್ಯ ಅವರದು ಹೋರಾಟದ ಹಾದಿ ಎಂಬ ಆತ್ಮಕಥೆ ಪ್ರಕಟ ಆಗಿದೆ. ಇನ್ನು ಕಲಾವಿದರಾಗಿ ಕಲೆಯೇ ಕಾಯಕ ಎಂಬ ಹೆಸರಲ್ಲಿ ಗುಬ್ಬಿ ವೀರಣ್ಣ ಅವರ ಆತ್ಮಕಥೆ ಪ್ರಕಟ ಆಗಿದೆ.
ಮಲ್ಲಿಕಾರ್ಜುನ ಮನ್ಸೂರರವರ ನನ್ನ ರಸಯಾತ್ರೆ ಎಂಬ ಆತ್ಮಕಥೆಯು ಪ್ರಕಟ ಆಗಿದೆ. ಜೋಳದ ರಾಶಿ ದೊಡ್ಡನಗೌಡರ ನಂದೇ ನಾನೋದಿದೆ ಎಂಬ ಆತ್ಮಕಥೆಯು ಪ್ರಕಟ ಆಗಿದೆ. ಇದು ಕನ್ನಡದಲ್ಲಿ ಬಂದಿರುವಂತ ಕೆಲವು ಪ್ರಮುಖ ಆತ್ಮಕಥೆಗಳ ಪರಿಚಯವನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಪ್ರಸ್ತುತ ರಾಮ್ ಮನೋಹರ್ ಲೋಹಿಯಾ ಅವರ ಈ ಜೀವನ ಚರಿತ್ರೆಯನ್ನ ಹಿಂದಿಯಿಂದ ಅನುವಾದ ಮಾಡಿರೋದು ಹಿಂದಿಯ ಓಂಕಾರ್ ಶರಾದ್ ಅವರು ಬರೆದಿರುವಂತ ಲೋಹಿಯಾ ಜೀವನ ಚರಿತ್ರೆಯನ್ನ ಕನ್ನಡಕ್ಕೆ ತಂದಿರೋರು ಹಸನ್ ನಯೀಂ ಸುರಕೋಡ ಅವರು. ಹಸನ್ ನಯೀಂ ಸುರಕೋಡ ಅವರ ಬದುಕು ಮತ್ತು ಬರಹದ ಸಂಕ್ಷಿಪ್ತ ಪರಿಚಯವನ್ನ ನಿಮಗೆ ಮಾಡಿಕೊಡ್ತೀನಿ. ಹಸನ್ ನಯೀಂ ಸುರಕೋಡ ಅವರು ಬೆಳಗಾವಿ ಜಿಲ್ಲೆಯ ರಾಯದುರ್ಗದವರು. ಇವರು ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದಿರೋರು. ಅಷ್ಟೇ ಅಲ್ಲ, ಇವರು ಇಂಗ್ಲಿಷ್, ಉರ್ದು, ಹಿಂದಿ, ಕನ್ನಡ ಭಾಷೆಗಳಲ್ಲಿ ಪರಿಣಿತರು. ಸುರಕೋಡ ಅವರು ಲೋಹಿಯಾ ಅವರ ಬರವಣಿಗೆಗಳನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಜಾತಿ ಪದ್ಧತಿ ಇದು ಲೋಹಿಯಾ ಅವರ ಪುಸ್ತಕ. ಇದು ಕನ್ನಡಕ್ಕೆ ಮೊದಲನೇ ಬಾರಿಗೆ ಪ್ರಕಟ, ಕನ್ನಡ ಕನ್ನಡದಲ್ಲಿ ಮೊದಲನೇ ಬಾರಿಗೆ ಅನುವಾದಿಸಿದವರು ಸುರಕೋಡ ಅವರು. ಕಿಶನ್ ಪಟ್ನಾಯಕ್ ಅವರ ಅಂತರಂಗ ಬಹಿರಂಗ ಎಂಬ ಪುಸ್ತಕವನ್ನು ಇವರು ಕನ್ನಡಕ್ಕೆ ತಂದಿದ್ದಾರೆ. ಸಮಾಜವಾದಿ ಹೋರಾಟಗಾರರಾದಂತಹ ಮಧುಲಿಮೆ ಅವರ ಪುಸ್ತಕವನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಉರ್ದು ಭಾಷೆಯ ಮಹಾಕವಿ ಫೈಜ್ ಮಹಮ್ಮದ್ ಫೈಜ್ನ ಕಾವ್ಯ ಮತ್ತು ಬದುಕನ್ನ ಇವರು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಸಾದತ್ ಹಸನ್ ಮಂಟೋ ಅವರ ಕತೆಗಳ ಅನುವಾದವನ್ನು ಕೂಡ ಇವರು ಮಾಡಿದ್ದಾರೆ. ಅಮೃತಾ ಪ್ರೀತಮ್ ಅವರ ಆತ್ಮಕತೆ ರಸೀತಿ ಟಿಕೆಟ್ ಅನ್ನು ಇವರು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಉರ್ದುವಿನ ಕ್ರಾಂತಿಕಾರಿ ಕವಿ ಸಾಹಿರ್ ಲೂಧಿಯಾನ್ವಿಯ ಕವನ ಮತ್ತು ಕಾವ್ಯ ಕುರಿತ ಪ್ರೇಮಲೋಕದ ಮಾಯಾವಿ ಇವರ ಒಂದು ವಿಶಿಷ್ಟ ಕೃತಿ. ಇನ್ನು ಸುರಕೋಡ ಅವರಿಗೆ ಅನೇಕ ಪ್ರಶಸ್ತಿಗಳು ಲಭಿಸಿದೆ. ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಗೌರವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಕರ್ನಾಟಕದ ಅನುವಾದ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಕೂಡ ಇವರಿಗೆ ಲಭಿಸಿದೆ. ಬಹುಮುಖ್ಯವಾಗಿ ಲೋಹಿಯಾ ಬರಹಗಳ ಅನುವಾದಕರಾಗಿ ಸುರಕೋಡ ಅವರ ಕೊಡುಗೆ ಗಣನೀಯವಾದದ್ದು. ರಾಮ್ ಮನೋಹರ್ ಲೋಹಿಯಾ ಅವರ ಸಮಗ್ರ ಕೃತಿಗಳ ಪ್ರಕಟಣಾ ಸಮಿತಿ ಸರ್ಕಾರ ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಂಸ್ಕೃತಿ ಇಲಾಖೆಯಲ್ಲಿ ನಿರ್ದೇಶನದಂತೆ ರಾಮ್ ಮನೋಹರ್ ಲೋಹಿಯಾ ಅವರ ಪುಸ್ತಕಗಳನ್ನ ಕನ್ನಡಕ್ಕೆ ತರುವಂತ ಒಂದು ಮಹತ್ತರವಾದಂತ ಒಂದು ಯೋಜನೆಯನ್ನ ಹಮ್ಮಿಕೊಂಡಿತ್ತು. ಅದಕ್ಕೊಂದು ಸಮಿತಿಯನ್ನ ರಚಿಸಿತ್ತು. ಆ ಸಮಿತಿನಲ್ಲಿ ಪ್ರೊಫೆಸರ್ ಕಾಳೇಗೌಡ ನಾಗವಾರ ಅವರು ಅಧ್ಯಕ್ಷರಾಗಿದ್ರು. ಆ ಪುಸ್ತಕಗಳ ರಾಮ್ ಮನೋಹರ್ ಬರ ರಾಮ್ ಮನೋಹರ್ ಲೋಹಿಯಾ ಅವರ ಬರಹಗಳ ಸಂಪುಟವನ್ನ ಕನ್ನಡಕ್ಕೆ ತರುವಂತ ಆ ಕೆಲಸದ ಕಾರ್ಯನಿರ್ವಾಹಕ ಸಂಪಾದನೆಯ ಜವಾಬ್ದಾರಿಯನ್ನ ಡಾಕ್ಟರ್ ನಟರಾಜ್ ಹುಳಿಯಾರ್ ಅವರು ವಹಿಸಿಕೊಂಡಿದ್ರು. ಇನ್ನು ಈ ಸಮಿತಿಯ ಸದಸ್ಯರಾಗಿ ಸಿದ್ಲಿಂಗಯ್ಯ ಅವರು, ಹಸನ್ ನಯೀಂ ಸುರಕೋಡ ಅವರು, ತಿಪ್ಪೇಸ್ವಾಮಿ ಅವರು ಇದ್ರು. ಇದು ಲೋಹಿಯಾ ಬರಹಗಳ ಅನುವಾದಕರಾಗಿ ಸುರಕೋಡ ಅವರ ಕೊಡುಗೆಯನ್ನ ನಾವು ಈ ರೀತಿನಲ್ಲಿ ಸ್ಮರಿಸಬಹುದು. ಧನ್ಯವಾದಗಳು.